ಕ್ಯಾಚ್ ಹಿಡಿದ್ಯಾ?
ಕ್ಯಾಚ ಅಕ್ಕ.
ಎಂತಿದ್ದ?
ಈಗ ಒಂದು ಇಷ್ಟೊತ್ತವರಿಗೆ ಮಾವಿನ ಹಣ್ಣು ಹಿಡ್ಕೊಂಡು ಎಂತಕ್ಕೆ ಈ ನಮ್ನಿ ತಿರುಗ್ತಿತ್ತು ಅಂತ ಕಾಣ್ತಿದ್ರಲ್ಲ.
ನುಪ್ಪಿ ನುಪ್ಪಿ ಹಾಕ್ತೆ ಕಣ.
ಸೂಪರ್ ಫೈನ್ ಪಟ್ಲಾಸು. ಆಹಾ ಘಮ ಘಮ ಅಂತಿತ್ತು.
ನಾವು kundapuraದವ್ರು ಎಲ್ಲರೂ ಬದುಕುತ್ತ. ಹಾಯ್, ಹೆಲೋ, ನಮಸ್ತೆ. ಇನ್ನೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇಷ್ಟು ದಿವಸ ಅಂತ ಕಾಣ್ತಿದ್ರಿ ನಮ್ಮ ಚಾನಲಲ್ಲ ಎಲ್ಲ ಮಿಕ್ಸ್ ಕಂಟೆಂಟ್ ಇತ್ತು. ಇದೇ ಥರ ಸಿಮಿಲರ್ ಕಂಟೆಂಟ್ ಅಂತೇಳಿ ನಾನು ಮಾಡ್ತಿರ್ಲ. ಹಾಗೆ ಇವತ್ತು ಅಷ್ಟೇ ಒಂದು ಡಿಫ್ರೆಂಟ್ ಕಂಟೆಂಟ್ ಒಟ್ಟು ನಿಮ್ಮ ಮುಂದೆ ಬರ್ತಿದ್ದೆ. I hope ನಿಮಗೂ ಇಷ್ಟ ಆಯ್ತು ಅನ್ಸತ್ತ. ಫುಲ್ ವಿಡಿಯೋ ಕಾಣಿ, ಎಂಜಾಯ್ ಮಾಡಿ. ಹಾಯ್ ಹಾಯ್, ಏನಾದರೂ ಉಂಟಾ?
ಕ್ಯಾಚ್ ಹಿಡಿದ್ಯಾ?
ಕ್ಯಾಚ ಅಡ್ಡಿಲ್ಲ. ಕ್ಯಾಚ್ ಇದು ಕೆಳ ಬಿದ್ರೆ ಹಾಳಾಗ್ತಮ್ಮ, ಹಂಗೆ ಕ್ಯಾಚ್ ಹಿಡಿತು. ಎಂತ ಗಡ ಇದು, ಕಷ್ಟ ಆಯ್ತು.
70 ರೂಪಾಯಿ ಸಿಗ್ತದೆ.
ಹಾ?
80 ರೂಪಾಯಿ.
80 ರೂಪಾಯ ಇದಿಷ್ಟ? ಕಾಣ ಕೆಲ್ಸ ಅಂದ್ರೆ ಕಾಣ ಗಂಡಿಂದ ಏನ್ ತಿಂಬಂದ. ಬೇಕಾ?
ಈ ಕಸಿಯಾ?
ಅಕ್ಕ, ಈಗ ಒಂದು ಇಷ್ಟೊತ್ತವರಿಗೆ ಮಾವಿನ ಹಣ್ಣು ಹಿಡ್ಕೊಂಡು ಎಂತಕ್ಕೆ ಈ ನಮ್ನಿ ತಿರುಗ್ತಿತ್ತು ಅಂತ ಕಾಣ್ತಿದ್ರಲ್ಲ. ಇದ್ ದಿವ್ಸ ಒಂಥರ ಫೋಟೋಗ್ರಫಿ ಇದ್ರ ಬಗ್ಗೆ ಕಂಟೆಂಟ್ ಬರ್ತಿತ್ತು. ಬಟ್ ಇವತ್ತು ನಮ್ಮ ಚಾನಲ್ಗೆ ಸ್ವಲ್ಪ ಡಿಫ್ರೆಂಟ್ ಆಗಿ ಅಂತಾರು ಟ್ರೈ ಮಾಡು ಅಂದಡಿ. ನಮ್ಮ ಅಕ್ಕ ಒಳ್ಳೆ ಮಾವಿನ ಹಣ್ಣು ಸಾರು ಮಾಡ್ತಾಳೆ. ಹಂಗಾಗಿ kundapura ಬದಿ ಸ್ಪೆಷಲ್. kundapuraದವ್ರು ಎಂತ ಇದ್ರು ಎಂತ ಇಲ್ದಿರೋ ಅಡ್ಡ ಒಂದು ಮಾವಿನ ಹಣ್ಣು ಕಚ್ಕೊಂಡವ್ರು ಉಂಡತ್ ಲಾಸ್ಟಿಗೆ, ಅದೇ ಸಾಕತ್ತು. ಹಂಗಾಗಿ ಒಂದು ಒಳ್ಳೆ ಮಾಡಿ ಮಾವಿನ ಹಣ್ಣು ಸಾರು ಮಾಡುವ ಬನ್ನಿ.
ಫಸ್ಟಿಗೆ ಲಾಯ್ಕ್ ಮಾಡಿ ಮಾವಿನ ಸಿಪ್ಪೆ ಎಲ್ಲ ಹೊಚ್ಕೊಳಕ. ಈ ಸಿಪ್ಪಿನ ಬಿಸಾಡೋದಿಲ್ಲ, ಇದನ್ನು ಸಾರಿಗೆ ಯೂಸ್ ಮಾಡುತ್ತೆ. ಹಾಗಾಗಿ ಚಂದ ಮಾಡಿ ಸಿಪ್ಪೆ ಎಲ್ಲ ಒಚ್ಚಿ, ಇದನ್ನು ಒಚ್ಚೋಕಿನ್ನು ಯಾವ ಮಿಷನ್ ಕಂಡು ಹಿಡಿಲೇಕಂತ ನಂಬದೇರ ಕೈಗೆ ಒಚ್ಚಿದ್ರಪ್ಪ. ಇವತ್ತು ನಮ್ಮೊಟ್ಟಿಗೆ ಸುಮಾರು ಜನ ಇದ್ರೆ ಮಾವಿನ ಹಣ್ಣು ಹೊಚ್ಚುಕೆ ಹೊಚ್ಚಿ ಹೊಚ್ಚಿ ಚಂದ.
ಬಾಟ್ಲಿನ ಮಾಡುವ.
ಎಂತಾಯ್ತು?
ಕಳ್ಕೊಂಡಾಗ ಉಕ್ಕುತ್ತಪ್ಪ, ಕಳ್ ಫ್ರಿಜ್ಜಾಗ ಬೆಚ್ಚನ ಹಂಗತ್ತ. ಬಾಟ್ಲಿ ನೋಡ್ದಾಗ ಐಸ್ ಸಿಕ್ಕತ್ ಬಾಟ್ಲಿ ಶೇಪ್.
ಜೋರಿದ್ದಲ್ಲ, ಬಾಟ್ಲೇ ಓಡುವಂತ.
ಇದಕ್ಕೆ ಸ್ವಲ್ಪ ನೀರ್ ಹಾಕಿ ಇದರಿಂದ ರಸ ಬತ್ತತ್ತಲ್ಲ, ಅದನ್ನ ಆ ಸಾರು ಮಾಡುವತ್ತಿಗೆ ಅದಕ್ಕೆ ಬೇವು ಇಡುವತ್ತಿಗೆ ಅದಕ್ಕೆ ಯೂಸ್ ಮಾಡ್ಕೊಬೋದು.
ಯಾವ ಸೊಪ್ಪಿನ ಸಾರ?
ಸೊಪ್ಪಿದು ಹಾ. ಕಡೆ ಸಾರು ಮಾಡುತ್ತೆ ನಮ್ಗೆ ಬೇಕಾದ್ರೆ ಮಾತ್ರ ಸ್ವಲ್ಪ ನೀರನ್ನು ಯೂಸ್ ಮಾಡ್ಕೊಳಕ್.
ಇಲ್ಲಾಂದ್ರೆ ನೀರು ಬೇಡ.
ಸ್ವಲ್ಪ ನೀರ್ ಬೇಕಾದ್ ಸ್ವಲ್ಪ, ಅಂದ್ರೆ ಅನ್ನಕ್ಕೆ ರಸ ಬೇಕಲ್ಲ, ಅದಕ್ಕೋಸ್ಕರ. ಉಪ್ಪಿ ನುಪ್ಪಿ ಹಾಕ್ತೆ ಕಣ.
ಇತ್ತು ಕಡೆ ಚಾರ್ಜ್ ಇರ್ತದೆ.
ಒಂದು 7-8 ಮೆಣಸಿನ ಕೋಲು ವೈ ಕಡಬ್ದ ಒಂದು 7-8 ಮೆಣಸಿನ ಕೋಡು, ಒಂದು ಚಮಚಿ ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಸಾಸಿವೆ ಒಂದು ಚಮಚಿ, ಮೆಂತ್ಯ ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು, ಕಾಲು ಚಮಚ ಮೆಣಸಿನ್ಕಾಳು. ಇದನ್ನ ಎಣ್ಣೆ ಹಾಕ್ಬಾರ್ದು, ಡ್ರೈ ರೋಸ್ಟ್ ಮಾಡಬೇಕು.
ಸ್ವಲ್ಪ ಹೊತ್ತು ಸಣ್ಣ ಬೆಂಕಿಯಲ್ಲ ಡ್ರೈ ಆಗಿ ಫ್ರೈ ಮಾಡ್ಬೇಕು, ಎಣ್ಣೆ ಎಲ್ಲ ಹಾಕ್ಬಾರ್ದು. ಬೆಳ್ಳುಳ್ಳಿ ಒಂದು 3 ಎಸ್ಲು, ಒಂದು ಅರ್ಧ ನೀರುಳ್ಳಿ, ಅದನ್ನ ಫ್ರೈ ಮಾಡ್ಕೊಂಡಿಲ್ಲ, ಆಫ್ ಮಾಡ್ಕೊಂಡ್ರೆ ಸಾಕತ್ ಗ್ಯಾಸು. ಸ್ವಲ್ಪ ಅರಿಶಿಣ ಪುಡಿ ಅರ್ಧ ಚಮಚ. ಇದು ತೆಂಗಿನಕಾಯಿ ತುರಿ ಆಪ್ಷನಲ್, ಬೇಕಿದ್ರೆ ಹೈಕಣ್ಲಕ್ಕ, ಬೇಡ ಅಂದ್ರೂ ಬೇಡ. ರಸ ಬೇಕಿದ್ರೆ ತೆಂಗಿನಕಾಯಿ ತುರಿ ಹೈಕಣ್ಕತ್ತು. ಸ್ವಲ್ಪ ಒಂದು ಅರ್ಧ, ಸ್ವಲ್ಪ ಅರ್ಧ ಕಡಿ ಕಾಯಿ ಸಾಕು. ಸ್ವಲ್ಪ ಬಿಸಿ ಇತ್ತು, ಸ್ವಲ್ಪ ತಣ್ಣರ ಮೇಲೆ ಮಿಕ್ಸಿಗೆ ಹಾಕಿ ರುಬ್ಬಿ ಆಮೇಲೆ ಸಣ್ಣ ಸ್ವಲ್ಪ ನೀರು ಹಾಕಿ ಇದನ್ನ ರುಬ್ಕಣ್ಕ. ಇಷ್ಟು ನೈಸಾಗಿ ರುಬ್ಕಣ್ಕ. ಇದನ್ನ ಬಿಸಿ ಮಾಡಿ ಇದಕ್ಕೆ ಈ ಮಾವಿನ ರಸ ಮತ್ತೆ ಮಾವಿನ ಹಣ್ಣು ಇದನ್ನ ಇದಕ್ಕೆ ಹಾಕು. ಸ್ವಲ್ಪ ಉಪ್ಪು, ಮಾವಿನ ಹಣ್ಣು ಹುಳಿ ಇದ್ರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ, ಸ್ವಲ್ಪ ಸ್ವೀಟ್ ಇದ್ರೆ ಸ್ವಲ್ಪ ಬೆಲ್ಲ ಸಾಕು. ಕಡಿ ಕಣ್ ಕಣ್ ಬೇಕಿದ್ರೆ ಹಾಕ್ಲಕ್ಕ. ಈಗ ಬೇಕು ಬೆಂದ್ರ ಮೇಲೆ ಮಸಾಲೆನ ಆ್ಯಡ್ ಮಾಡುವ. ಮಿಕ್ಸ್ ಮಾಡಿ ಅದನ್ನ ಮುಚ್ಚಿಡುವ. ಅದು ಬೇಯ್ತು, ಆಮೇಲೆ ಅದು ಮಸಾಲೆ ಹಾಕುವ. ಇದು ಸ್ವಲ್ಪ ನೀರು ಬೇಕಿದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಕು. ನಮ್ಗೀಗ ಇಷ್ಟು ನೀರು ಸಾಕು. ಇದು ಮಸಾಲೆ ಹಾಕಿದ್ಮೇಲೆ ನೀರು ಕಡಿಮೆ ಇದ್ರೆ ಆ್ಯಡ್ ಮಾಡ್ತೇನೆ ನಾನು. ಹಾಕ್ತಿದ್ದೆ ಮಸಾಲೆ. ಎಸ್, ಇದೇ ನೀರನ್ನ ಸ್ವಲ್ಪ ಯೂಸ್ ಮಾಡ್ತೇನೆ ನಾನು, ಸಾಕಾಗ್ತು ಇದಕ್ಕೆ ನೀರು ಇಷ್ಟು ದಪ್ಪ ಸಾಕು. ಇದೀಗ ಸ್ವಲ್ಪ ನೀರಿತ್ತು, ಸ್ವಲ್ಪ ದಪ್ಪ ಆಗ್ತು ಇದೀಗ. ಆಮೇಲೆ ಉಪ್ಪೆಲ್ಲ ಕಂಡು ಬೆಲ್ಲ ಸ್ವೀಟ್ ಇಲ್ಲ ಹುಳಿ ಬಂತಂದ್ರೆ ಸ್ವಲ್ಪ ಬೆಲ್ಲ ಯೂಸ್ ಮಾಡ್ಕೊಂಡ್ರೆ ಆಯ್ತು. ಕುದಿಲಿ ಇದು ಸರಿಯಾಗಿ.
ಗೊತ್ತಿತ್ತಾ ಪರಿಮಳ?
ಸೂಪರ್ ಫೈನ್ ಪಟ್ಲ ಸೂಪರ್.
ಹೌದಾ?
ಇದು ಸ್ವಲ್ಪ ಕುದಿಲಿ, ಸ್ವಲ್ಪ ಮುಚ್ಚಿ ಇಡುವ ಆಯ್ತಾ.
ಆಹಾ ಘಮ ಘಮ ಅಂತಿತ್ತು.
ಈಗ ಸಾರು ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಹಾಕುವ. ಒಗ್ಗರಣೆ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಜಾಸ್ತಿ ಬತ್ತು ಮಾವಿನ ಹಣ್ಣಿನ ಸಾರು. ತೆಂಗಿನ ಎಣ್ಣೆ ಹಾಕಿ ಒಗ್ಗರಣೆ ಹಾಕುವ. ತೆಂಗಿನ ಎಣ್ಣೆ ಹಾಕ್ರೆ ರುಚಿ ಜಾಸ್ತಿ ಬರ್ತದೆ ಮನೆಗೆ ಮಾಡೋ ತೆಂಗಿನ ಎಣ್ಣೆ ಹಾಕ್ರೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಮೆಣಸಿನ್ಕಾಯಿ. ಈಗ ಇದನ್ನು ಇದಕ್ಕೆ ಹಾಕುವ.
ಇದನ್ನೀಗ ಮಿಕ್ಸ್ ಮಾಡಿದ್ರೆ ಸಾರು ರೆಡಿ ಆಯಿತು. ನೋಡಿ, ಇಷ್ಟು ದಪ್ಪ ಇರ್ತದೆ ಸಾರು, ರೆಡಿ ಆಯ್ತು ಇದು.
ಈಗ ಆಲ್ಮೋಸ್ಟ್ ಎಲ್ಲ ವೆಯ್ಟ್ ಮಾಡ್ತಿದ್ದು ಮಾವಿನ ಹಣ್ಣು ಸಾರು ರೆಡಿ ಆಯ್ತು. ಒಳ್ಳೆ ಕೊಚ್ಚಕ್ಕಿ ಕೂಳೊಟ್ಟಿಗೆ ಹೈಕ ಉಂಡ್ರೆ ಸ್ವರ್ಗ. ಬನ್ನಿ, ತುಂಬ ಟೇಸ್ಟ್ ಹಂಗಿತ್ತು ಅಂತ ಹೇಳ್ತೆ. ಕಮಾನ್.
ಸಾರು ಹಾಕುದು ಒಂಚೂರ ಅನ್ನ
ಬೇಡ ಬೇಡ, ಹಾಂ ಒಂಚೂರು ಹಾಕಿ ಸಾರು.
ಅಮ್ಮ ಅವನಿಗೆ.
ಎಲ್ಲರೂ ಉಂಡ್ರ, ನಾನು ಉಂಡ್ಕ ಅಂತ ಹೆಂಗಿತ್ತಂದಡಿ. ಸಾಕು, ಚೂರು ಸಾಕು, ಜಾಸ್ತಿ ಸ್ವರ್ಗ ಸುಖ. ನಾನು ಹೇಳ, ನಾವು kundapuraದವ್ರು ಎಲ್ಲರೂ ಬದುಕುತ್ತ ಒಂದು ಮಾವಿನ ಹಣ್ಣು ಇದ್ರು ಸಾಕು ನಮ್ಗೆ ಒಂಬುಕೆ. ಮಾವಿನ ಹಣ್ಣೊಟ್ಟಿಗೆ ಸ್ವಲ್ಪ ಮೋಳಿ ಚಿಪ್ಪಿತ್ತ, ಮಳಿ ಸುಕ್ಕ. ನೀವು ಟ್ರೈ ಮಾಡಿ ಕಾಣಿ. ಬೇರೆ ಯಾರೆಲ್ಲ ವಿಡಿಯೋ ಕಾಣ್ತಿದ್ರಿ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಇದೀಗ mango ಸೀಸನ್, ಸಕ್ಕದಾತ್. ಕಸಿ ಮಾವಿನ ಹಣ್ಣಕ್ಕಿಂತ ಊರ್ ಮಾವಿನ ಹಣ್ಣು ಅಂತಾರೆ, ಅದೇ ಟ್ರೈ ಮಾಡಿ, ಒಳ್ಳೆ ಆತ್ತು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.